ಇವಾಗ ನನಗೆ ಇವಾಗ ಸಮ್ಮರ್ ವೆಕೇಶನ್ ಸ್ಟಾರ್ಟ್ ಆಗ್ತಿದೆ. May 18, May 18 ತಾನೆ ಮಮ್ಮಿ? ಮೇ 18 ತನಕ ಸ್ಟಾರ್ಟು.
ಮೇ ಮೇ 18 ತನಕ ರಜಾ, ಸ್ಟಾರ್ಟ್ ಅಲ್ಲ.
ಮೇ. ಮೇ 18 ತನಕ ರಜಾ ಗೊತ್ತಿಲ್ಲ. ಆಮೇಲೆ ಅಲ್ಲಿ ತನಕ ಪ್ಲ್ಯಾನ್ ಸ್ಟಾರ್ಟ್ ಆಗ್ತಿದೆ. ಮಜಾ ಬರುತ್ತೆ ನನಗೆ. ಹಾಲಿಡೇಸ್ ತುಂಬ ಚೆನ್ನಾಗಿ ಕೊಟ್ಟವ್ರೆ. ಅದೇ ತುಂಬ
ನೋಡಿ, ಯಾರ್ದೋ ತಲೆ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ.
ತುಂಬ ತುಂಬ ಕಮ್ಮಿ ಹಾಲಿಡೇಸ್ ಕೊಟ್ಟವ್ರೆ. ತುಂಬ ಕಮ್ಮಿ, ತುಂಬ ಕಮ್ಮಿ. ಮೇ ಅಂದರೆ ಇವಾಗ ಡೇಟ್ ಇವತ್ತು month March, April, May, March ಮುಗಿಯುತ್ತೆ.
ತಿರ್ಗಾ ಮಾಡ್ಬೇಕಾ?
ಬರೀ ಒಂದು ಮಂತ್ ಅಷ್ಟೇ ಕೊಟ್ಟಿರೋದು. ಆ್ಯಕ್ಚುಲಿ 2 ಮಂತ್ಸ್ ಕೊಡಬೇಕು.
ಅಮ್ಮ, One month, one and half month.
2 months, 2 months. ಹಾಂ, 1.5, 1.5 month.
ಹ್ಞೂ.
ಅವನು ಅರ್ಧ month, ಅರ್ಧ ಮಂತಲ್ಲಿ
1.5 month, one and half month, 1.5 month, one and
One and half month
ಇರು ಇರು, ಅರ್ಧ
half.
ಅಲ್ಲ, ಅದಕ್ಕೂ ಜಾಸ್ತಿ.
ಮಂತಲ್ಲಿ 7 ಡೇಸ್ ಏನು ಮಾಡ್ತೀಯ ಅಂತಂದ್ರೆ, ಅಯ್ಯೋ ರಜಾ ಬಂತನ ಖುಷಿ ಕಳ್ದೋಗ್ಬಿಡ್ತೀಯ. ಇನ್ನೊಂದು 7 ಡೇಸ್ ಉಳಿಯುತ್ತೆ ಲಾಸ್ಟಲ್ಲಿ, ಅಯ್ಯೋ ಸ್ಕೂಲ್ ಸ್ಟಾರ್ಟ್ ಆಗಂತ ಟೆನ್ಷನ್ ಕಳ್ದೋಗ್ಬಿಡ್ತೀಯ. ಅದಕ್ಕೆ ಒನ್ ಮಂತ್ ಮಾತ್ರನೇ ನಿನಗೆ ಲೆಕ್ಕ.
ಓ,
ಅವನಿಗೆ ಫುಲ್ ವರ್ಷ ಸ್ಕೂಲ್ ಇದ್ರೇ ಓದೋಕೆ ಕಷ್ಟ. ಇನ್ನು ಇದ್ರ ರಜಾ ಬೇರೆ ಕೊಟ್ಟಿದ್ದಾರೆ, ಎಲ್ಲ ಮರ್ತೋಗಿರ್ತೀಯಲ್ಲ. ತಿರ್ಗಾ ಫಸ್ಟೇ ABCಡಿಂದ ಸ್ಟಾರ್ಟ್ ಮಾಡ್ಬೇಕು ನಿನಗೆ.
तेरे को मजाक लग रहा है क्या?
ಬಹುತ್ ಬಹುತ್ ಅಚ್ಚಾ.
ಐ, ಇಲ್ಲೆಲ್ಲೋ ಬಂದಿರೋ ಥರ ಇದೆಲ್ಲ. ನಾನು ಇಲ್ಲೆಲ್ಲೋ ಬಂದಿದ್ದೀನಿ, ನಾನು ಇಲ್ಲೆಲ್ಲೋ ಇರೋದು. ಈ ಕಡೆಯಿಂದ ಬಂದಿರೋ ಥರ ಇದೆ.
थोड़ा पानी देना, कोकोनट वाटर.
ಹಾಂ, ಏಕ್ ಮಿನಿಟ್.
मेरे को थोड़ा कोकोनट वाटर देना. अभी चिल्ड वाला मैं पीऊंगी, थोड़ा देख, ठीक है?
ಹಾಂ,
अभी देख, चिल्ड.
ಇಲ್ಲಿ ವ್ಯೂ ಚೆನ್ನಾಗಿಲ್ಲ ಗೊತ್ತು.
खोलना.
ರಜಾ ಇವಾಗ ತಿರ್ಗಾ ಮಜಾ ಮತ್ತು ವ್ಲಾಗಿಂಗ್ ಡೈಲಿ ಬರುತ್ತೆ, ನೀವು ನೋಡ್ಬೋದು. ಓಕೆ, ಇವಾಗ ಹೋಗಾದ್ಮೇಲೆ ಸಿಗ್ತೀನಿ.
ಇಲ್ಲಿಗೆ ಓಪನ್ ಮಾಡಿದ್ರೆ.
ಬಾಯ್. ಇಲ್ಲಿ ನೋಡಿ.
Hi guys, welcome back to my channel. ಇವತ್ತು ನಾನು ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಹೊರಗಡೆ ಹೋಗ್ತಾ ಇದ್ದೀವಿ ಇವತ್ತು, ಸ್ಯಾಟರ್ಡೇ, ಎಲ್ಲರೂ ಹೊರಗಡೆ ಹೋಗ್ತಾ ಇದ್ದೀವಿ ನೋಡಿ.
ಇವತ್ತು 23.
ಮತ್ತೆ
ವೈಷ್ಣವಿ ಮಾಲ್ಗೆ ಹೋಗೋಣ ಅಂದ್ಬಿಟ್ಟು ನಾವು ಇವಾಗ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಮಮ್ಮಿ,
ಹಾಂ, ಮೇ 10th ಅಂತೆ, 10th.
ಏನು ಸಮಾಚಾರ? ಹಾಂ,
ಹಾಂ,
May 20th, May 18th, May 18th, May 18th, May 8.
ಇವಾಗ ಹೇಳಿದ್ಮೇಲೆ ಹೇಳು ನೀನು.
ತುಂಬ ತುಂಬ ಸ್ಲೋ ಹಾಲಿಡೇ, ತುಂಬ ಚಿಕ್ಕ ಹಾಲಿಡೇ, ತುಂಬ ಚಿಕ್ಕ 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 ಚಿಕ್ಕದು ಅಂದರೆ ತುಂಬ ಚಿಕ್ಕದು ಹಾಲಿಡೇ.
ಮೇ 18th ತನಕ ರಜಾ. ಚಿಕ್ಕ ಹಾಲಿಡೇ. ಆ ಚಿಕ್ಕದಾಗೆಲ್ಲ ಎಷ್ಟು ದೊಡ್ಡ ಟಾರ್ಚರ್ ಕೊಡ್ತೀಯ ಗೊತ್ತಿಲ್ಲಲ್ಲ.
ಅದೇ ಗೊತ್ತಿಲ್ಲ ನಾನು.
ಅದೇ ಗೊತ್ತಿಲ್ಲ ಹೇಳ್ತಾರೆ.
ಅಭಿ ಶುರು ಹೋ ಗಯಾ.
ಹೆಂಗೆ ಚಿಕ್ಕು ಹಾಲಿಡೇ ಮಾರ್ಚಲ್ಲಿ ಇದೆಯಾ? Almost 1.5 month. ನನಗದು ಸಾಲಲ್ಲ ಅದು, ಅಲ್ವೇನಾ?
ಆಲ್ಮೋಸ್ಟ್ ಇರ್ಬೋದು. ನೋಡಿ ವ್ಯೂ, ಟ್ರಾಫಿಕ್ ವ್ಯೂ.
ಸುಮ್ಮನೆ ಇದ್ರೆ ಹೆಂಗ್ ಲಾಕ್ ಆಗತ್ತದು?
ಇವಾಗ ನಾವು ರೀಚ್ ಆಗ್ತಿದೀವಿ. ಇಲ್ಲಿ ನೋಡಿ, ರೀಚಿಂಗ್ ರೂಟ್ ಮಾಲ್ಗೆ, ವೈಷ್ಣವಿ ಮಾಲ್ಗೆ. ಓಕೆ ಓಕೆ
ಓಕೆ,
ಓಕೆ.
ಆಗಿದ್ದೀವಿ. ಇಲ್ಲಿ ಪಾರ್ಕಿಂಗ್ ಲಾಟಲ್ಲಿ ಇದ್ದೀವಿ ಇವಾಗ.
ಕಾಸ್ಟ್ ಕಟ್ಟಿಂಗ್.
ಇಲ್ಲಿ ಇವ್ರು ಶಾಪಿಂಗ್ ಮಾಡಕ್ ಬಂದವ್ರೆ. ಮ್ಯಾಕ್ಸಲ್ಲಿ ಬಂದಿದ್ದಾರೆ. ಡ್ಯಾಡಿ ಅಲ್ಲಿ, ಡ್ಯಾಡಿ ಡ್ಯಾಡಿ ಬಾ. ಡ್ಯಾಡಿ ಮೇಲೋಗೋಣ, ಕಿಡ್ಸ್ ಸೆಕ್ಷನ್ಗೆ ಹೋಗೋಣ.
ನಿನ್ನ ಡ್ರೆಸ್ ನೋಡು, ಡ್ರೆಸ್
ಹಾಂ ಬಾ, ನಂಗೆ ಹೊಟ್ಟೆ ತುಂಬ ಹಸಿದಿದಪ್ಪ,
ಸಾಕು ಸುಮ್ಮನೆ.
ಭಯ ಆಗತ್ತೆ.
ಸೊ ಶಾಪಿಂಗ್ಗೆ ಅಂದರೆ ನಮ್ಮ ಅಕ್ಕಗೆ ಒಂದು ಇವೆಂಟ್ ಇತ್ತು, ಅದಕ್ಕೋಸ್ಕರ ಅವಳಿಗೆ ಡ್ರೆಸ್ ತೊಗೋಬೇಕು ಅಂತ ಅಂದ್ಲು. ಹಂಗಾಗಿ ಶಾಪಿಂಗ್ ಬಂದ್ವಿ. ಹಾಗೆ ನಾವು ಕೂಡ ಸ್ವಲ್ಪ ವಿಂಡೋ ಶಾಪಿಂಗ್ ಎಲ್ಲ ಮಾಡ್ಕೊಂಡ್ವಿ. ಏನೂ ತೊಗೋಬೇಕು ಅಂತ ಅನಿಸಿಲ್ಲ, ಹಂಗಾಗಿ ತೊಗೊಂಡಿಲ್ಲ. ಅವಳಿಗೆ ಏನು ಬೇಕಿತ್ತು, ಶೂ ಮತ್ತು ಒಂದು ಡ್ರೆಸ್, ಕೆಲವು ಐಟಮ್ಸ್ ಎಲ್ಲ ಬೇಕು ಅಂದ್ಲು. ಸೊ ಹಂಗಾಗಿ ಬಂದ್ವಿ. ಸರಿ, ಹಾಗೆ ಯಶ್ಗೆ ತುಂಬ ಹಸಿವಾಗ್ತಾಯಿದೆ ಅಂತ ಹೇಳ್ತಾ ಇದ್ದ. ಸರಿ ಅಂದ್ಬಿಟ್ಟು ಅಲ್ಲೇ ಪಕ್ಕದಲ್ಲಿರುವಂಥ ಒಂದು ರೆಸ್ಟೋರೆಂಟಿಗೆ ಬಂದ್ವಿ. ಆ್ಯಕ್ಚುಲಿ ನಾವು ಹೋಗಿದ್ದು ಸ್ಯಾಟರ್ಡೇ, ಇದು ಸ್ಯಾಟರ್ಡೇದು ವ್ಲಾಗು. ನಿನ್ನೆ ನಾನು ಶೇರ್ ಮಾಡಬೇಕಿತ್ತು, ಶೇರ್ ಮಾಡೋಕ್ಕಾಗಿಲ್ಲ. ಸರಿ ಅಂದ್ಬಿಟ್ಟು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಆರ್ಡ್ರ್ ಕೊಟ್ಟಿದ್ದೀವಿ. ಸೊ ಬರೋಕ್ಕೆ ಟೈಮ್ ಆಗುತ್ತಲ್ಲ, ಅಲ್ಲಿ ತನಕ ಈ ಥರ ನಮ್ಮ ಅಕ್ಕ ಸ್ಮೈಲಿ ಎಲ್ಲ ಮಾಡ್ಕೊಂಡು ಆಟ ಆಡ್ತಾಯಿದ್ಲು. I mean photos ತೊಗೋತಾ ಇದ್ಲು. ಯಶ್ ಕೂಡ ಸ್ಮೈಲಿ ಮಾಡಿಕೊಂಡು ಆಟ ಆಡ್ತಾಯಿದ್ದ. ಸರಿ, ಆಮೇಲೆ ನಾನು ಕೂಡ ಮಾಡಿದೆ ಪ್ಲೇಟಲ್ಲಿ. ನೋಡೋಕೆ ಒಂಥರ ಚೆನ್ನಾಗಿರುತ್ತಲ್ವ, ಹಂಗಾಗಿ. ಯಶು ಹಿಂದೆ ತಿರುಗಿ ತಿರುಗಿ ಟಿವಿಯಲ್ಲಿ ಕ್ರಿಕೆಟ್ ಮ್ಯಾಚ್ ನಡೀತಾ ಇತ್ತು. ಸೊ ಅದನ್ನು ತಿರುಗಿ ತಿರುಗಿ ನೋಡ್ತಾ ಇದ್ದ. ಹಾಗೆ ನಾನು ಕೂಡ ಒಂದು ಸತಿ ಮಾಡ್ತೀನಿ ಅಂದ್ಬಿಟ್ಟು ಸ್ಮೈಲಿನ ಈ ಥರ ಸಾಸಲ್ಲಿ ಮಾಡ್ತಾಯಿದ್ದೀನಿ. ನನಗೆ ಇಷ್ಟ ಆಗಲ್ಲ ಸಾಸು, ಆಮೇಲೆ ಟಿಶ್ಯೂ ಅಲ್ಲಿ ಒರೆಸ್ಬಿಟ್ಟೆ. ಅದಕ್ಕೆ ನಮ್ಮ ಯಜಮಾನ್ರು ಬೈತಾಯಿದ್ರು, ಯಾಕೆ ವೇಸ್ಟ್ ಮಾಡ್ತೀಯಾ ಅಂತ.
ಏನೋ ಈ ಥರ ಎಲ್ಲ ಆಟ ಆಡೋದು ಎಲ್ಲ ಒಂಥರ ಮಜಾ ಅಲ್ವಾ? ಸೊ ನಾವು ಮಕ್ಕಳಾಗಿ ಆಡಿ ಎಲ್ಲ ತುಂಬ ವರ್ಷಗಳೇ ಆಗೋಗಿತ್ತು. ಸರಿ, ಯಶ್ ಹೆಂಗೂ ಮಾಡ್ತಾಯಿದ್ದ ಅಲ್ಲ ಅಂದ್ಬಿಟ್ಟು ಸುಮ್ಮನೆ ಕೂತಿದ್ವಲ್ಲ, ಹಾಗೆ ನಾನು ಮಾಡ್ತಾಯಿದ್ದೆ. ನಾನು ಒಂಚೂರು ದೊಡ್ಡದಾಗೆ ಸ್ಮೈಲಿ ಮಾಡಿದೆ. ಸೊ ಹೇಗೆ ಅನ್ನಿಸ್ತು ನಿಮಗೆ ಸಾಸಲ್ಲಿ ಮಾಡಿದ್ದು? ಸೊ ನಿಮ್ಗೆ ಇಷ್ಟ ಆಯಿತಾ ಅಂತ ಹೇಳಿ. ಸೊ ಅದು ಸ್ಮೈಲಿ ಎಲ್ಲ ಮಾಡಿದ ಮೇಲೆ ಹೀಗೆ ಫೋಟೋ ತೋರಿಸ್ತಾ ಇದ್ದೆ, ಇನ್ನು ನೋಡಿ ಯಶ್ ಹೇಗೆ ಮಾಡಿದ್ದಾನೆ ಅಂತ. ಅವ್ನು ನೋಡಿದ್ರೆ ನಗು ಬರ್ತಾಯಿತ್ತು. ಸೊ ಅಷ್ಟು ಕಚ್ಚಾಡುವಾಗ ಮಾಡಿದ್ದ ಅವನು. ಸರಿ, ಅದಾದಮೇಲೆ ಊಟ ಎಲ್ಲ ಬಂತು. ಸೊ ನಾವು ಇಲ್ಲಿ ಪನ್ನೀರ್ ಪೆಪ್ಪರ್ ಡ್ರೈ, ಮಶ್ರೂಮ್ ಮಂಚೂರಿ ಮತ್ತು ರೋಟಿ, ಹಾಗೆ ವೆಜ್ ಕೋಲಾಪುರಿ, ಹಾಗೆ ಒಂದು ದಮ್ ಬಿರಿಯಾನಿ, ಇಷ್ಟನ್ನು ಆರ್ಡ್ರ್ ಮಾಡಿದ್ವಿ. ಲಾಸ್ಟಿಗೆ ಒಂದು dessert ice cream jamun. So ಇವಾಗ ಹಸಿವಾಗಿತ್ತಲ್ಲ, ಪನ್ನೀರ್ ಅಂತೂ ಸಖತ್ತಾಗಿತ್ತು. ಈ ರೆಸ್ಟೋರೆಂಟ್ ಎಲ್ಲಿದೆ ಅಂತಂದರೆ ಇಸ್ಕಾನ್ ಪಕ್ಕನೇ ಇದೆ. ವಿರಾಟ್ ಅಂತ ಅನ್ಕೋತೀನಿ ರೆಸ್ಟೋರೆಂಟ್ ಹೆಸರು. ಮೊದಲು ಬೇರೆ ಹೆಸರಲ್ಲಿತ್ತು, ವಂದೇ ಮಾತರಂ ಅಂತ. ಇವಾಗ ಹೆಸರು ಚೇಂಜ್ ಮಾಡಿದ್ದಾರೆ. ಬಟ್ ಪನ್ನೀರ್ ಅಂತೂ ನಿಜ ಹೇಳ್ತೀನಿ, ಸಖತ್ತಾಗಿತ್ತು, ಅಷ್ಟು ಚೆನ್ನಾಗಿತ್ತು. ಅಷ್ಟು ಸಾಫ್ಟ್ ಆದ ಪನ್ನೀರ್ ಪೆಪ್ಪರ್ ಡ್ರೈ ನಾನು ಹಾರ್ಡ್ಲಿ ಎಲ್ಲೋ ಬೇರೆ ಒಂದು ಕಡೆ ಒಂದು ಸತಿ ತಿಂದಿದ್ದೀನಿ, ನೆನಪಿಲ್ಲ ಎಲ್ಲಿ ಅಂತ. ಬಟ್ ಇದಂತೂ ತುಂಬ ಅಲ್ಟಿಮೇಟಾಗಿತ್ತು. ಬೇರೆ ಡಿಶಸ್ಸು ಚೆನ್ನಾಗಿತ್ತು, ಬಟ್ ಪನ್ನೀರ್ ಅಂತೂ ಎಲ್ಲರಿಗೂ ಇಷ್ಟ ಆಯಿತು. ಸೊ ಹಸಿವಾಗಿದ್ರಿಂದ ಫಸ್ಟು ಡೆಸರ್ಟ್ ಇಂದ ಸ್ಟಾರ್ಟ್ ಮಾಡಿದ್ವಿ. ಯಶ್ ಇಲ್ಲಿ ಬೇಕು ಅಂದ್ಬಿಟ್ಟು ಚಿಲ್ಲಿ ಸಾಸ್ ಹಾಕ್ಬಿಟ್ಟು ಅದರಲ್ಲಿ ಮಂಚೂರಿಯನ್, ಗೋಬಿ ಮಂಚೂರಿ ಇದೆ ನೋಡಿ, ಅದನ್ನು ಡಿಪ್ ಮಾಡಿ ಬೇಕು ಅಂತ ಹಸಿಮೆಣ್ಸಿನ್ಕಾಯಿ ಎಲ್ಲ ಇಟ್ಟು ನಮ್ಮ ಅಕ್ಕಗೆ ತಿನ್ಸೋಕೆ ಹೋಗ್ತಾ ಇದ್ದಾನೆ. ಅವಳು ಬೇಡ ಬೇಡ ಅಂತಂದರು ಕೇಳ್ತಾ ಇಲ್ಲ, ಬೇಕು ಅಂತಲೇ ಮಾಡ್ತಾವನೆ. ಫೋರ್ಸ್ ಮಾಡಿ ತಿನ್ನಿಸ್ತಾನೆ, ಹಿಂಸೆ ಕೊಡ್ತಾನೆ ಜಾಸ್ತಿ. ಸರಿ, ಅದಕ್ಕೆ ಅಂತ ನಾನು ಹೇಳಿದೆ, ನನಗೆ ತಿನ್ನಿಸು ನೋಡೋಣ ಅಂತ. ಸೊ ನನಗೆ ಏನೂ ಅನಿಸಲ್ಲ, ನನಗೇನು ಡಿಫ್ರೆನ್ಸ್ ಅನಿಸಲ್ಲ. ಊಟ ಅಲ್ಲಿ ತಿನ್ನಬೇಕು ಅಂದರೆ ಅದು ಎಂಥ ಏನು ಹೇಳ್ತಾರೆ, ಕಹಿ ಇರಲಿ, ಎಂಥದ್ದಾದ್ರೂ ಪರವಾಗಿಲ್ಲ, ತಿನ್ನಬೇಕು ಅಂದರೆ ತಿಂದೇ ಬಿಡ್ತೀನಿ ನಾನು. ಸೊ ನೋಡಿ, ನನಗೆ ಅಂತ ಎಕ್ಸ್ಟ್ರಾ ಮೆಣಸಿನ್ಕಾಯಿ ಮತ್ತು ಕ್ಯಾಪ್ಸಿಕಮ್ಮು ಎಲ್ಲ ಹಾಕಿ ಕೊಡ್ತಾ ಇದ್ದಾನೆ. ಸೊ ನಮ್ಮ ಯಜಮಾನ್ರು ಏನು ರಿಯಾಕ್ಷನ್ನೇ ಇಲ್ಲ ಅಂತ ಹಾಗೆ ಹೇಳ್ತಾಯಿದ್ರು. ಅದಕ್ಕೆ ಏನು ರಿಯಾಕ್ಷನ್ ಕೊಡಬೇಕು ಅಂತ ಇದ್ದೆ. ಸೊ ನೆಕ್ಸ್ಟ್ ನಾವು 3 ರೋಟಿ ಆರ್ಡ್ರ್ ಮಾಡಿದ್ವಿ. ಸೊ ಅದು ಹಾಫ್ ಹಾಫ್ ಕೊಡ್ತಾರಲ್ಲ, ಸಾಕು ಅಂದ್ಬಿಟ್ಟು. ಹಾಗೆ ಇದು ಯಶ್ಗೆ ದಾಲ್ ಕಿಚಡಿ, ನಮಗೆ ರೋಟಿಗೆ ವೆಜ್ ಕೋಲಾಪುರಿ, ಇದು ಒಂದು ದಮ್ ಬಿರಿಯಾನಿ, ರಾಯ್ತ. ಸೊ ಇಷ್ಟು ಆರ್ಡ್ರ್ ಮಾಡಿದ್ವಿ. ಅದು ಪಕ್ಕದಲ್ಲಿ ಆನಿಯನ್ಸ್ ಅಂತೂ ಸಖತ್ತಾಗಿತ್ತು. ಆ್ಯಕ್ಚುಲಿ ಈ ಥರ ಆನಿಯನ್ಸ್ ನಾವು ಹೆವಿ ಮೀಲ್ ಆದಮೇಲೆ ತಿಂದರೆ ನಮಗೆ ಕೊಲೆಸ್ಟ್ರಾಲ್ ಎಲ್ಲ ಆಗೋದಿಲ್ಲ ಅಂತ ಹೇಳ್ತಾರೆ. ಅದು ಚೆನ್ನಾಗಿ ಮಾಡಿದರು. ಅಂದರೆ ಏನಂದರೆ ರಿಂಗ್ಸ್ ಆನಿಯನ್ಸಿಗೆ ಸ್ವಲ್ಪ ಉಪ್ಪು, ಖಾರದ ಪುಡಿ, ಲೆಮನ್ನ ಹಿಂಡಿದ್ರು, ಸಖತ್ತಾಗಿತ್ತು. ಸೊ ನಾವೆಲ್ಲ ನೋಡಿ ನಂಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ರೋಟಿ ಜೊತೆಗೆ ಆನಿಯನ್ನ ತೊಗೊಂಡು ಇವಾಗ ವೆಜ್ ಕೋಲಾಪುರಿ ಜೊತೆ ತಿಂತಾಯಿದ್ದೀನಿ. ಸಖತ್ತಾಗಿತ್ತು ಟೇಸ್ಟು. ಯಶ್ ಇಲ್ಲಿ ದಾಲ್ ಕಿಚಡಿ ತಿಂತಾ ಇದ್ದಾನೆ. ಅವ್ನಿಗೆ ರೋಟಿ ಬೇಡ ಅಂತಂದ. ಯೂಶ್ವಲಿ ಅವ್ನು ಜಾಸ್ತಿ ಆರ್ಡ್ರ್ ಮಾಡೋದು ರೋಟಿ, ಸಾರಿ, ದಾಲ್ ಕಿಚಡಿ ಬಿಟ್ಟರೆ ಫ್ರೈಡ್ ರೈಸು, ಬಿಟ್ಟರೆ ನೂಡಲ್ಸು. ವೆಜ್ ಇದ್ದರೆ, ನಾನ್ ವೆಜ್ ಇದ್ದರೆ ಬಿರಿಯಾನಿ ಅದು ಇದು ಆರ್ಡ್ರ್ ಮಾಡ್ತಾನೆ. ಸೊ ದಮ್ ಬಿರಿಯಾನಿ ತೊಗೊಂಡು, ಒಂದೇ ತೊಗೊಂಡಿದ್ದು ದಮ್ ಬಿರಿಯಾನಿ. ಸೊ ನಮ್ಗೆ ಮೂರು ಜನಕ್ಕೆ ಜಾಸ್ತಿ ಆಯಿತು. ಆಮೇಲೆ ಇಲ್ಲಿ ನಮ್ಮಕ್ಕ carrot halwa with vanilla ice cream ತೊಗೊಂಡ್ಳು. ನಾನು ಜಾಮೂನ್ ವಿತ್ ವೆನಿಲಾ ಐಸ್ ಕ್ರೀಮ್ ತೊಗೊಂಡೆ. ಯಶ್ಗೆ ಚಾಕ್ಲೇಟ್ ಫ್ಲೇವರ್ ಬೇಕಿತ್ತು, ಅದಿರಲಿಲ್ಲ. ಅವನು ಆಮೇಲೆ ನಂಗೆ ಬೇಡ ಬಿಡು ಅಂದ್ಬಿಟ್ಟ. ಅವನಿಗೆ ಹೊಟ್ಟೆ ಫುಲ್ ಆಗಿಬಿಟ್ಟಿತ್ತು, ಹಾಗಾಗಿ ಅವ್ನು ತಿಂದಿಲ್ಲ. ಇಲ್ಲ ಅಂತಂದರೆ ಯಾವುದಾದ್ರೂ ಬೇರೆ ಫ್ಲೇವರ್ ತೊಗೋತೀಯ ಅಂದರೂ ತೊಗೊಂಡಿಲ್ಲ ಅವನು. ಸೊ ಆಲ್ರೆಡಿ ಹೊಟ್ಟೆ ಫುಲ್ ಆಗಿದೆ ಅವನಿಗೆ. ಸೊ ಇವಾಗ ಐಸ್ ಕ್ರೀಮ್ ಎಲ್ಲ ತಿಂದು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗೊತ್ತಾ? ಐಸ್ ಕ್ರೀಮು ಸಖತ್ತಾಗಿತ್ತು. ಜಾಮೂನು, ಬಿಸಿ ಜಾಮೂನು ಮತ್ತು ಈ ಕಡೆ ಐಸ್ ಕ್ರೀಮ್ ಕೋಲ್ಡು ತಿನ್ನೋಕ್ಕೆ ಸಖತ್ತಾಗಿತ್ತು. ನಾನು ತುಂಬ ರೇರು ಸ್ವೀಟ್ಸ್ ಎಲ್ಲ ತಿನ್ನೋದು. ಅಲ್ಲಿ ಯಾರೋ ತಿನ್ನೋದನ್ನು ನೋಡಿದೆ, ಹಾಗಾಗಿ ಆಸೆ ಆಯಿತು. ಮತ್ತು ಸರಿ ನಾನು ಆರ್ಡ್ರ್ ಮಾಡಿದೆ. ಸೊ ಈ ಥರ ವಾರಕ್ಕೊಂದು ಸತಿ ಒಮ್ಮೆ ಹೋಗಿ ಬಂದರೆ ಒಂಥರ ಖುಷಿ ಆಗುತ್ತೆ. ಇವಾಗ ಎಲ್ಲ ಆಯಿತು, ನಮ್ಮ ಅಕ್ಕ ಅಲ್ಲಿ ಬಿಲ್ ಪೇ ಮಾಡ್ತಾಯಿದ್ಲು. ಸರಿ ಅಂತ ನಾವು ಹೊರಗಡೆ ಬಂದು ಕೂತಿದ್ವಿ. ಹಾಗೆ ಅವಳು ಮತ್ತು ನಮ್ಮ ಯಜಮಾನ್ರು ಇಬ್ಬರು ಬಂದರು. ಹಾಗೆ ನಾವು ಬರಬೇಕಾದ್ರೇ ಹೊರಗಡೆ ಬ್ಯಾಗ್ಸ್ ಮಾರ್ತಾಯಿದ್ರು, ಅಂದರೆ ರೋಡ್ ಸೈಡಲ್ಲೇ ಚೆನ್ನಾಗಿತ್ತು ಬ್ಯಾಗ್ಸು. ಸರಿ ಬರಬೇಕಾದ್ರೆ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ನಮ್ಮ ಅಕ್ಕ ಅಂದು ಬಾ ತಿಂದ್ಬಿಟ್ಟು ಆಮೇಲೆ ಹೊರಗಡೆ ಬರ್ತೀವಲ್ಲ ಅವಾಗ ತೊಗೊಳ್ಳೋಣ ಅಂತ ಅಂದು. ಸೊ ಹಂಗಾಗಿ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಹಾಗೆ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಯಾವ ಥರ ಇದೆ ಬ್ಯಾಗ್ ಅಂತ. ಎಲ್ಲ ಬಟ್ಟೆ ಬ್ಯಾಗು ನೋಡೋಕ್ಕೆ ಚೆನ್ನಾಗಿತ್ತು. ಸೊ ನಾನು ಒಂದು ಬ್ಲೂ ಬ್ಯಾಗ್ ಇದೆ ನೋಡಿ ಅಲ್ಲಿ, ಅದು ಒಂದು ತೊಗೊಂಡೆ. ಸೊ ಅದನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಒಂದು ಸಣ್ಣದೊಂದು ಪರ್ಸ್ ಕೂಡ ತೊಗೊಂಡೆ, ಚಿಕ್ಕದು ನೋಡಿ ಅಲ್ಲಿ ಕೆಳಗಡೆ ಇದೆಯಲ್ಲ. ಸೊ ಎಲ್ಲ ಒಂದು 350 ಅಂತಂದರು. ಸರಿ ಅಂತ ನಾನು ಪೇ ಮಾಡೋಕ್ಕೆ ಹೋದೆ. ಆಮೇಲೆ ನಮ್ಮ ಅಕ್ಕ ಬೇಡ ಬಿಡು ನಾನೇ ಪೇ ಮಾಡ್ತೀನಿ ಅಂತ ಅವಳೇ ಪೇ ಮಾಡಿ ಕೊಡಿಸಿದ್ಲು. ಸೊ ಇಷ್ಟ ಆಯಿತು ಸ್ಯಾಟರ್ಡೇ ವ್ಲಾಗು. ಇದಾದಮೇಲೆ ನಾವು ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಯಶು ನೆಕ್ಸ್ಟ್ ಡೇ ಹೋಲಿ ಐಟಮ್ಸ್ ಎಲ್ಲ ತಂದಿದ್ದ. ಸೊ ವಾಟರ್ ಬಲೂನ್ಸು ಮತ್ತು ಸ್ವಲ್ಪ ಕಲರ್ಸ್ ಎಲ್ಲ ತೊಗೊಂಡ. ಸೊ ನೈಟಿಗೆ ನಾನು ಅವರೆಕಾಳು ಬಾತ್ ಮಾಡಿದ್ದೆ ಅಂತ ನಿನ್ನೆ ವ್ಲಾಗಲ್ಲೇ ತೋರಿಸಿದ್ದೆ ಸ್ಯಾಟರ್ಡೇಗೆ. ಸೊ ಇದು ಬಂದು ಸಂಡೇ ಮಾರ್ನಿಂಗು ನಾನು ಮಾಡಿದಂಥ ಬ್ರೇಕ್ಫಾಸ್ಟು. ಇಲ್ಲಿ ಚಟ್ನಿ ಮಾಡ್ತಾಯಿದ್ದೀನಿ. ಕಾಯಿ, ಬೆಳ್ಳುಳ್ಳಿ ಮತ್ತು ಕಡಲೆ, ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ, ಉಪ್ಪು ಇಷ್ಟನ್ನೆಲ್ಲ ತೊಗೋತಾ ಇದ್ದೀನಿ. ಒಂದು ಪೀಸಷ್ಟು ಹುಣಸೆಹಣ್ಣು. ಸೊ ಎಲ್ಲನೂ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಸಣ್ಣ ಬ್ಲೆಂಡರ್ ಇದೆ ನೋಡಿ, ಅದಕ್ಕೆ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸೈಡು ಕಡಲೆಕಾಯಿ ಬೀಜ ಕೂಡ ಹುರ್ಕೊಂಡಿದ್ದೆ, ಅಂದರೆ ಸಿಪ್ಪೆ ಏನು ತೆಗಿಯೋಕ್ಕೆ ಹೋಗಿಲ್ಲ. ಹಾಗೆಯೇ ನಾನು ಬ್ಲೆಂಡರ್ಗೆ ಹಾಕಿದೆ. ಸ್ವಲ್ಪ ಹಾಕಿದೆ, ಯಾಕಂದರೆ ಫುಲ್ಲು ಹಿಡಿಯೋದಿಲ್ಲ. ಇನ್ನೊಂದು ಗಟ್ಟಿ ಆಯಿತು ಅಂತಂದರೆ ರುಬ್ಬಕ್ಕೆ ರುಬ್ಬೋ, I mean ಕಂಪ್ಲೀಟಾಗಿ ಗ್ರೈಂಡ್ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ರುಬ್ಬಿದ ಮೇಲೆ ಮತ್ತೆ ಇನ್ನೊಂದು ಸತಿ ಹೇಗೂ ಜಾಗ ಉಳಿಯುತ್ತಲ್ಲ, ಅವಾಗ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಬರೀ ಅರ್ಧ ಮಾತ್ರ ಹಾಕ್ಕೊಂಡು ಇವಾಗ ಗ್ರೈಂಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕೋಬೇಕು, ಯಾಕಂದರೆ ಇದು ಕಡಲೆಕಾಯಿ ಬೀಜಲ್ಲಿ ಜಿಡ್ಡಿನ ಅಂಶ ಇರುತ್ತಲ್ಲ, ಹಂಗಾಗಿ ಸ್ವಲ್ಪ ನೀರು ಹಾಕೋಬೇಕು. ನಾನು ಫಸ್ಟು ಒಂದು ಸ್ವಲ್ಪ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಆಮೇಲೆ ಉಳ್ದಿದ್ದ ಕಡಲೆಕಾಯಿ ಬೀಜ ಎಲ್ಲ ಹಾಕ್ಬಿಟ್ಟು ಆಮೇಲೆ ನೀರು ಹಾಕ್ಕೊಂಡೆ. ಇಲ್ಲಾಂದರೆ ಗ್ರೈಂಡ್ ಆಗೋದಿಲ್ಲ, ನೀರು ಸ್ವಲ್ಪ ಸೇರಿಸಲೇಬೇಕು. ಸೊ ನಾವು ರೆಗ್ಯುಲರ್ ಮಿಕ್ಸಿಯಲ್ಲಿ ಹೇಗೆ ಮಾಡ್ತೀವಿ ನೋಡಿ, ಅದೇ ಥರನೇ. ಬಟ್ ಅದರಲ್ಲಿ ಸ್ಪೇಸ್ ಸ್ವಲ್ಪ ಅಗಲ ಇರುತ್ತೆ, ಇದರಲ್ಲಿ ಸ್ಪೇಸ್ ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ಈ ನೀರು ಹಾಕಿ ರುಬ್ಬಿದರೆ ಚೆನ್ನಾಗಾಗುತ್ತೆ. ನಾನು ಇದರಲ್ಲಿ ಏನಕ್ಕೆ ಮಾಡಿಕೊಂಡೆ ಅಂತಂದರೆ, ಯೂಶ್ವಲಿ ನಾನು ಚಟ್ನಿ ಮಾಡಿದ್ರೆ ಜಾಸ್ತಿ ಆಗೋಗ್ಬಿಡುತ್ತೆ, ಮತ್ತು ಇಟ್ಟರೆ ವೇಸ್ಟ್ ಆಗಿಬಿಡುತ್ತೆ. ಸೊ ಇವಾಗ ನಮ್ಮ ನಾಲ್ಕು ಜನಕ್ಕೆ ಎಷ್ಟು ಚಟ್ನಿ ಬೇಕು ನೋಡಿ, ಅಷ್ಟೇ ಅಷ್ಟು ಮಾಡಿದ್ದೀನಿ. ಈಗ ಚಟ್ನಿ ಎಲ್ಲ ರುಬ್ಬಿದಾದಮೇಲೆ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಏನಿಲ್ಲ, ಜಸ್ಟ್ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತು ಒಣಗಿದ ಮೆಣಸಿನ್ಕಾಯಿ. ಒಣಗಿದ ಮೆಣಸಿನ್ಕಾಯಿ ನನಗಿಷ್ಟ. ಸೊ ನಮ್ಮ ಯಜಮಾನ್ರಿಗೂ ಇಷ್ಟ. ದೋಸೆ ಜೊತೆಗೆ ಮುರಿದ್ಬಿಟ್ಟು ಚಟ್ನಿ ಜೊತೆ ನಂಚ್ಕೊಂಡು ತಿಂತಾರೆ. ಚಟ್ನಿ ಅಂತೂ ತುಂಬ ಸಖತ್ತಾಗಿತ್ತು, ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ನಿಮಗೆ ಕಡಲೆಕಾಯಿ ಬೀಜ ಬೇಕಾದ್ರೆ ಕಮ್ಮಿ ಹಾಕೋಬೋದು, ಕಾಯಿ ಕೂಡ ಕಮ್ಮಿ ಹಾಕೋಬೋದು ನಿಮಗಿನ್ನ ತೆಳ್ಳಗೆ ಬೇಕು ಅಂತಂದರೆ. ಬಟ್ ಇದು ಸಖತ್ತಾಗಿತ್ತು. ಬಟ್ ಹುಣಸೆಹಣ್ಣ ಮಾತ್ರ ಮರಿಬೇಡಿ, ಸ್ವಲ್ಪ ಹಾಕಿ, ರುಚಿ ಚೆನ್ನಾಗಿರುತ್ತೆ. ಈಗ ಒಂದು ಸತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಕಡೆ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಮೊನ್ನೆ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಿಲ್ಲ. ಸರಿ ಅಂದ್ಬಿಟ್ಟು, ಆ್ಯಕ್ಚುಲಿ ನಾನು ದೋಸೆಗೆ ನೆನೆ ಹಾಕಿಲ್ಲ, ಅಂಗಡಿದು ಇಟ್ಟಿದ್ದು, ಅಂಗಡಿಯಿಂದನೇ ತೊಗೊಂಡು ಬಂದು ನಾವು ಯೂಶ್ವಲಿ ಮಾಡೋದು. ನಾನು ನೆನೆ ಹಾಕೋಕ್ಕೆ ಹೋಗಲ್ಲ, ಯಾಕಂದರೆ ನೆನೆ ಹಾಕಿದರೂ ನನಗೆ ಅಷ್ಟೇ ಖರ್ಚು ಬೀಳುತ್ತೆ, ತೊಗೊಬಂದರೂ ಅಷ್ಟೇ ಖರ್ಚು ಬೀಳುತ್ತೆ. ಹಾಗಾಗಿ ಅಂಗಡಿಯಿಂದನೇ ತೊಗೊಂಡು ಬರ್ತೀನಿ. ಪ್ಲಸ್ ಈಸಿ ನನಗೆ, ಯಾವಾಗ ಬೇಕೋ ಆವಾಗ ತೊಗೊಂಡು ಬಂದು, ಅಂದರೆ ಹತ್ರ ಇರೋದ್ರಿಂದ ಯಾವಾಗ ಬೇಕೋ ಆವಾಗ ತೊಗೊಂಡು ಬಂದು ನಾನು ದೋಸೆ ಹಾಕೋಬೋದು. ದೋಸೆ ತವಾನು ಹಳೇದಾಗ್ಬಿಟ್ಟಿದೆ. ದೋಸೆ ಒಂದೊಂದು ಸತಿ ಚೆನ್ನಾಗಿ ಬರುತ್ತೆ, ಒಂದೊಂದು ಸತಿ ಚೆನ್ನಾಗಿ ಬರೋದೇ ಇಲ್ಲ. ಸೊ ಅದು ಒಂದು ಪ್ರಾಬ್ಲಮ್ ಈ ತವಾ ಅಲ್ಲಿ. ನೋಡಿ ಹೇಗೆ ತೆಗಿಬೇಕು. ಸ್ವಲ್ಪ ತೆಳ್ಳಗೆ ಹಾಕ್ಬಿಟ್ಟೆ ಅಂತಂದರೆ ತೆಗಿಯೋಕ್ಕೆ ಬರಲ್ಲ. ಸ್ವಲ್ಪ ದಪ್ಪ ಹಾಕಿದರೆ ಈಸಿಯಾಗಿ ಬಂದುಬಿಡುತ್ತೆ, ತೆಳ್ಳಗೆ ಹಾಕಿದರೆ ಇದು ಒಂದು ಪ್ರಾಬ್ಲಮ್ಮು. ಸ್ವಲ್ಪ ಸರ್ಕಸ್ ಮಾಡ್ತಾಯಿದ್ದೀನಿ ತೆಗಿಯೋದಕ್ಕೆ. ಹಾಗೆ ಮಧ್ಯಾಹ್ನಕ್ಕೆ ಚಿಕನ್ ಎಲ್ಲ ಮಾಡಿದೆ. ಸೊ ಆ ವಿಡಿಯೋ ಎಲ್ಲ ಶೇರ್ ಮಾಡಿದ್ರೆ ತುಂಬ ಲೆಂತಿ ಆಗುತ್ತೆ. ಸೊ ನಾಳೆ ನಾನು ಸಂಜೆ ಮೇಲೆ ಟ್ರೈ ಮಾಡ್ತೀನಿ ಶೇರ್ ಮಾಡೋಕ್ಕೆ, ಅಥವಾ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಇವಾಗ ಒಂದು ದೋಸೆ ಅದು ತೆಗಿಯೋಕ್ಕೆ ಬಂದಿಲ್ಲ. ಸೊ ಹಂಗಾಗಿ ಅದನ್ನು ತೆಗೆದ್ಬಿಟ್ಟು ಇನ್ನೊಂದು ದೋಸೆ ಹಾಕಿದ್ದೀನಿ. ಸೊ ಇದು ಸ್ವಲ್ಪ ದಪ್ಪ ಇದೆ ಕಂಪ್ಯಾರಿಟಿವ್ಲಿ. ಸೊ ಹೀಗಿತ್ತು ನನ್ನ ಇವತ್ತಿನ ಡೇ. ಸೊ 2 ಡೇಸ್ ವ್ಲಾಗ್ ಇದು. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.